ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ, ನಮಸ್ಕಾರ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಪ್ರಶ್ನೆಗಳು Bed ಕುರಿತೇ ಬರ್ತಿದೆ. ನಾ ಯಾಕಂದರೆ ವಿದ್ಯಾರ್ಥಿಗಳಿಗೆ ಬಿ ಎಡ್ನ ಕುರಿತು ಒಂದು ಸುದ್ದಿಗಳು ಹೊರಗಡೆ ಒಂದು ಮೂಲಗಳಲ್ಲಿ ಈಗ ನ್ಯೂಸ್ ಪೇಪರ್ ಆಗಿರ್ಬೋದು, ನ್ಯೂಸ್ ಚಾನಲ್ಗಳಾಗಿರ್ಬೋದು ಸುದ್ದಿಗಳು ಬರೋದಿಲ್ಲ. ಸೊ ಯಾವ ಥರ ಒಂದು ಅಡ್ಮಿಷನ್ ಆಗೋದು ಗೌರ್ಮೆಂಟ್ನ ಒಂದು ಕೋಟಾದ ಸೀಟ್ ಇನ್ನೊಂದು ಮತ್ತೊಂದು ಅಂತ ಹೆಚ್ಚಿಗೆ ಸುದ್ದಿಗಳು ಬರ್ತಿರೋದ್ರಿಂದ ಯೂಟ್ಯೂಬಲ್ಲಿ ಗೂಗಲಲ್ಲಿ ಕೂಡ ವಿದ್ಯಾರ್ಥಿಗಳು ಸರ್ಚ್ ಮಾಡ್ತೀರಾ, ಗೂಗಲಲ್ಲಿ ಅಷ್ಟಾಗಿ ಆರ್ಟಿಕಲ್ಸ್ಗಳು ಇಲ್ಲ. ಚೆಕ್ ಮಾಡಿದಂಥ ಸಂದರ್ಭದಲ್ಲೂ ಬೇರೆ ಸ್ಟೇಟ್ಗಳದ್ದು ಸಿಗ್ತಾ ಇರುತ್ತೆ. Karnataka ರಾಜ್ಯದಲ್ಲಿ ಯಾರು ಕೂಡ ಹೆಚ್ಚಿಗೆ ಸುದ್ದಿಗಳನ್ನು ಕೊಟ್ಟಿಲ್ಲ. ಯೂಟ್ಯೂಬಲ್ಲೂ ಕೂಡ ಕೆಲವೊಂದು ವೀಡಿಯೋಸ್ಗಳು ಮಾತ್ರ ನಿಮಗೆ ಸಿಗ್ತಾ ಇರುವಂಥದ್ದು ಕೆಲವೊಂದು ಚಾನಲ್ಸ್ಗಳ ಕಡೆಯಿಂದ. ಸೊ ಹಾಗಾಗಿ Kannada Veda ಯೂಟ್ಯೂಬ್ ಚಾನಲ್ ಕೂಡ ಬಿ ಎಡ್ನ ಕುರಿತು ವೀಡಿಯೋಸನ್ನು ಮಾಡೋಣ. ಸಾಕಷ್ಟು ವಿದ್ಯಾರ್ಥಿಗಳು ಸಮಸ್ಯೆಯನ್ನು ಫೇಸ್ ಮಾಡ್ತಿರ್ತಾರೆ ಅನ್ನೋ ಕಾರಣಕ್ಕೆ ಬಿ ಎಡ್ನ ಕುರಿತು ವೀಡಿಯೋಸನ್ನು ಮಾಡ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಬಿ ಎಡ್ನ ಕುರಿತ ಕಂಪ್ಲೀಟಾಗಿ ಇಂಚು ಇಂಚು ಮಾಹಿತಿಯನ್ನು ನಾವು ನಿಮಗೆ ಕೊಡುವಂಥ ಪ್ರಯತ್ನ ಕೂಡ ಮಾಡ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಸೊ ಇದೀಗ ಓನ್ ಇನ್ಸ್ಟಿಟ್ಯೂಟ್ ಪ್ರಕಾರ ಏನು ವಿದ್ಯಾರ್ಥಿಗಳು ಏನು ವೆರಿಫಿಕೇಷನ್ಗೆ ಸೆಲೆಕ್ಟ್ ಆಗಿದ್ದಿರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ಗೆ ಹೋಗ್ತಿರುವಂಥ ವಿದ್ಯಾರ್ಥಿಗಳು ಸಾಕಷ್ಟು ಪ್ರಶ್ನೆಗಳನ್ನು ಬರ್ತಾ ಇರುವಂಥದ್ದು, ಎಲ್ಲದಕ್ಕೂ ಕೂಡ ಆನ್ಸರನ್ನು ಕೊಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಸೊ ವಿದ್ಯಾರ್ಥಿಗಳಿಗೆ ಸೊ ಈಗ ಬರ್ತಿರುವಂಥ ಹೆಚ್ಚಿಗೆ ಪ್ರಶ್ನೆ ಏನಂದರೆ ವೆರಿಫಿಕೇಷನ್ಗೆ ಡೇಟ್ ಅಂತ ಪ್ರಕಟ ಮಾಡಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಸೀರಿಯಲ್ ನಂಬರು, ಹೆಸರು, ಆರ್ಟ್ಸ್ ಕಾಂಬಿನೇಷನ್ ಇರುತ್ತವಲ್ಲ, ಸೊ ಅದನ್ನು ಪ್ರಕಟ ಮಾಡಿ ಅವರಿಗೆ ಒಂದು ಏನು ಡೇಟನ್ನು ಕೂಡ ಪ್ರಕಟ ಮಾಡಿದ್ದಾರೆ, ನೋಡಲ್ ಸೆಂಟರ್ ಅಂತಂದ್ಬಿಟ್ಟು. ಸೊ ವಿದ್ಯಾರ್ಥಿಗಳಿಗೆ ಸೊ ಆ ದಿನಾಂಕದಂದೇ ಹೋಗಬೇಕಾ ನಾವು? ಸೊ ನಮಗೆ ಅಥವಾ ಸಮಸ್ಯೆ ಆಯಿತು, ನಮಗೇನೋ ಡಾಕ್ಯುಮೆಂಟ್ಸ್ ಸೈನ್ ಹಾಕ್ಸ್ಕೊಳ್ಳೋಕೆ ಬೇರೆ ಕಡೆ ಹೋದ್ವಿ, ಅಥವಾ ನಮ್ಮ ಹತ್ರ ಏನೋ ಇರಲಿಲ್ಲ, ಸೊ ದೂರ ಆಗೋಯ್ತು, ಇನ್ನು ಬೇರೆ ಬೇರೆ ಕಾರಣ ಒಬ್ಬೊಬ್ರದ್ದು ಒಂದೊಂಥರ ಇರ್ತವೆ, ಹೆಲ್ತ್ ಇಶ್ಯೂ ಇನ್ನೊಂದು ಮತ್ತೊಂದು ಅಂತೆಲ್ಲ. ಹೀಗಾಗಿ ಆ ದಿನಾಂಕದಂದು ನಾವು ಹೋಗಿಲ್ಲ ಅಂದರೆ ಸಮಸ್ಯೆ ಆಗುತ್ತಾ? ಒಂದನೇ ಕ್ವಶನ್. ಆದರೆ ಇನ್ನೊಂದು ಎರಡನೇ ಕ್ವಶನ್ ಅಂದರೆ ಎಡಿಟ್ ಮಾಡಿಸ್ಬೋದಾ? ನಾವು ವೆರಿಫಿಕೇಷನ್ಗೆ ಹೋಗ್ತಿದ್ವಿ, ನಾವೇನೋ ಮಿಸ್ ಆಗಿ ಬೇರೆ ಸೆಲೆಕ್ಟ್ ಮಾಡಿಬಿಟ್ಟಿದ್ವಿ, ನಾವು ಎಡಿಟ್ ಮಾಡಿಸ್ಬೋದಾ? ಅಂದರೆ ಇವಾಗ ನಮ್ಮ ಹೆಸರು ಆ ಕಾರಣಕ್ಕೆ ಬಂದಿಲ್ಲ, ಸೊ ನಾವು ಎಡಿಟ್ ಮಾಡಿಸ್ಬೋದಾ? ಅಥವಾ ನಮ್ಮ ಹೆಸರೇ ಬಂದಿಲ್ಲ, ನಾವು ಎಡಿಟ್ ಮಾಡಿಸ್ಬೋದಾ ಅನ್ನೋದು ಒಂದೇದಾದರೆ ವಿದ್ಯಾರ್ಥಿಗಳಿಗೆ. ಇನ್ನು ಕೆಲವರು ಪರ್ಸೆಂಟೇಜ್ ಕಡಿಮೆ ಹಾಕ್ಬಿಟ್ಟಿದ್ದೀವಿ ಅಥವಾ ಕಾಲೇಜ್ಗಳನ್ನು ಕಡಿಮೆ ಸೆಲೆಕ್ಟ್ ಮಾಡಿದ್ವಿ, ಇನ್ನೊಂದು ಮತ್ತೊಂದು ಬೇರೆ ಬೇರೆ ಏನಾದ್ರು ಇದಾವಲ್ಲ ಅದನ್ನ ಎಡಿಟ್ ಮಾಡಿಸ್ಬೋದಾ ಅಂತಲೂ ಕೇಳ್ತಿದ್ದೀರಾ. ಇನ್ನು ಕೆಲವು ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ ಯಾವ ಟೈಮಿಂಗ್ಗೆ ನಾವು ಹೋಗಬೇಕು, ಡೇಟ್ ಮಾತ್ರ ಕೊಟ್ಟಿದ್ದಾರೆ, ಟೈಮಿಂಗ್ಸ್ನೇ ಕೊಟ್ಟಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಪ್ರಶ್ನೆಗಳು ಬರ್ತಿದ್ದಾವೆ. ಇದ್ರ ಬಗ್ಗೆ ಕೂಡ ವಿಡಿಯೋದಲ್ಲಿ ಮಾತಾಡೋಣ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮೆಲ್ಲ ಪ್ರಶ್ನೆಗಳು ನಮಗೆ ಅರ್ಥ ಆಗ್ತಿದೆ, ಅದರ ಕುರಿತು ವೀಡಿಯೋಸನ್ನು ನಾವು ಮಾಡಿ ಅಪ್ಡೇಟನ್ನು ಕೊಡ್ತೇವೆ. ಸೊ ವಿದ್ಯಾರ್ಥಿಗಳು ಭಯ ಪಡಬೇಡಿ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಒಂದೊಂದಾಗಿ ಅಪ್ಡೇಟ್ ಇನ್ಫಾರ್ಮೇಷನ್ ಕೊಡೋದಾದ್ರೆ, ಮೊದಲನೇದಾಗಿ ಸೊ ವಿದ್ಯಾರ್ಥಿಗಳಿಗೆ ಎಡಿಟಿಂಗ್ಗೆ ಅವಕಾಶ ಇರುತ್ತಾ? ಸೊ ಎಡಿಟಿಂಗ್ ಅವಕಾಶ ಇರುತ್ತೆ, ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡೋಂಥದ್ರೆ ಹೌದು ವಿದ್ಯಾರ್ಥಿಗಳೇ, ನೀವು ಏನೇ ತಪ್ಪು ಮಾಡಿದ್ರು ಕೂಡ ನಿಮಗೆ ಎಡಿಟಿಂಗ್ ಅವಕಾಶ ಇರುತ್ತೆ. ಅಂದರೆ ಅವರೇ ಎಡಿಟ್ ಮಾಡ್ತಾರೆ, ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡುವಂಥದ್ದವರು. ಸೊ ಹಾಗಾಗಿ ನಿಮ್ಮದು ಏನು ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೊಂತಾರೆ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಏನೇ ಎತ್ತ ಅಂತ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು ಅದನ್ನು ನೋಡೋದ್ರ ಮುಖಾಂತರ ಸರಿಯಾಗಿ ಎಲ್ಲನೂ ತೊಗೊಂಡೋಗಿ ಸೊ ಎರಡು ಸೈನ್ ಆಗಬೇಕು, ಯಾವ ಡಾಕ್ಯುಮೆಂಟ್ಸ್ ಮೇಲೆ ಏನು ಎತ್ತ ಅಂತ ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ಅದನ್ನು ನೋಡಿಲ್ಲ ಅಂದರೆ ಕೊನೆವರೆಗೂ ನೋಡಿ. ಪ್ರತಿಯೊಂದು ವಿಡಿಯೋ ನಾನು ಹೇಳೋದಿಷ್ಟೇ, ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಡೌಟ್ಸ್ ಇದ್ದು ಅದರಲ್ಲೇ ಕ್ಲಿಯರ್ ಆಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ನೀವು ವಿಡಿಯೋನ ನೋಡದೆ ಕಮೆಂಟ್ ಹಾಕ್ಬಿಟ್ಟಿರ್ತೀರಾ, ಸೊ ಅದೇನು ಇದೇನು ಇದೇನು ಅಂತ. ವಿಡಿಯೋ ನೋಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ವಿಡಿಯೋ ನೋಡಿನೂ ಅದೇ ನಿಮ್ಮ ನಾವು ಮೆನ್ಷನ್ ಮಾಡಿಲ್ಲ ವಿಡಿಯೋದಲ್ಲಿ ಅಂದರೆ ನೀವು ಕಮೆಂಟ್ ಹಾಕಿದ್ರೆ ಓಕೆ. ಈಗ ವಿದ್ಯಾರ್ಥಿಗಳಿಗೆ ಸೊ ಏನು ನಾವು ಎಡಿಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದ್ರೆ ಹೌದು, ಎಡಿಟ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಏನು ಎಡಿಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಕಾಲೇಜ್ ಏನಿರುತ್ತಲ್ಲ, ಕಾಲೇಜ್ನ ಆ್ಯಡ್ ಮಾಡ್ಕೊಳ್ಳೋದು, ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಸಂಬಂಧ ಇರೋದಿಲ್ಲ ರೀ. ಸೊ ಅದನ್ನು ಎಡಿಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇನ್ನಷ್ಟು ಕಾಲೇಜ್ ಎಡಿಟ್ ಮಾಡಿ ಆ್ಯಡ್ ಮಾಡ್ಕೋತೀನಿ ಅಂದರೆ ಅದಕ್ಕೆ ಬಿಡೋದಿಲ್ಲ, ಆದ್ಯತೆ ಚೇಂಜ್ ಅದೆಲ್ಲ ಬಿಡೋದಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಎಜುಕೇಷನ್ಗೆ ಸಂಬಂಧಪಟ್ಟಂತೆ, ಪರ್ಸನಲ್ ಡೀಟೇಲ್ಸ್ಗೆ ಸಂಬಂಧಪಟ್ಟಂತೆ ಎಡಿಟಿಂಗ್ ಅವಕಾಶ ಇರೋದಿಲ್ಲ ಅನ್ಸುತ್ತೆ. ನಾರ್ಮಲಾಗಿ ಚೆಕ್ ಮಾಡೋದ್ರ ಪ್ರಕಾರ ನಿಮ್ಮದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಂದರೆ ಎಜುಕೇಷನ್ ನೀವು ಏನೋ ಪಿ ಜಿ ಮಾಡಿರಾ, Degree ಮಾಡಿದ್ದೀರಾ, ಅದರ ಒಂದು ಮಾರ್ಕ್ಸ್ ಏನಾದರೂ ಮಿಸ್ಟೇಕ್ ಮಾಡಿರ್ತೀರಾ, ಅಥವಾ ವಿದ್ಯಾರ್ಥಿಗಳಿಗೆ ಸ್ಟಡಿ ಸರ್ಟಿಫಿಕೇಟ್ ಇನ್ನೊಂದು ಮತ್ತೊಂದು ಸೆಲೆಕ್ಟ್ ಮಾಡಿರಲ್ಲ, ಅಥವಾ Karnataka ನಾನ್ Karnataka ಏನಾದ್ರು ಸೆಲೆಕ್ಟ್ ಮಾಡಿರ್ತೀರಾ, ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಈ ಥರ ಒಂದು ಚೇಂಜಸನ್ನು caste income R D number ಏನಾದ್ರು ತಪ್ಪಾಗಿರ್ಬೋದು, ಅಥವಾ ಯಾವುದೋ ಒಂದು ಮಿಸ್ಟೇಕ್ ಮಾಡಿರ್ತೀರಾ ಅಂದರೆ ನೀವು ಅಲ್ಲಿ ಅವ್ರ ಹತ್ರನೇ ಸಬ್ಮಿಟ್ ಮಾಡೋದ್ರ ಮುಖಾಂತರ ಡಾಕ್ಯುಮೆಂಟ್ಸ್ ಈ ಥರ ಇದೆ, ನಂದು ಮಿಸ್ ಆಗಲ್ಲ, ಏನೋ ಸೆಲೆಕ್ಟ್ ಮಾಡಿದ್ದೆ ನಾನು, ಹೀಗಾಗಿ ಹಾಗಾಗಿ ಏನೋ ಒಂದು ಆಗಿದೆ ಅಂತಂದ್ಬಿಟ್ಟು ಒಟ್ಟಲ್ಲಿ ಏನೇ ಅಂದರೂ ಕೂಡ ಎಡಿಟ್ ಮಾಡ್ತಾರೆ ಅವರೇ. ಸೊ ಅವರು ಎಲ್ಲ ಒರಿಜಿನಲ್ ಹೋಗ್ಬಿಟ್ಟು ಎಡಿಟ್ ಮಾಡಿಬಿಟ್ಟು ಅವರು ಅಪ್ಡೇಟ್ ಕೊಡುವಂಥದ್ದು. ಒಟ್ಟಿನಲ್ಲಿ ಎಡಿಟಿಂಗ್ ಅವಕಾಶ ಇದೆ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಏನಂದರೆ ಯಾವ ಟೈಮಿಂಗ್ಸ್ಗೆ ಹೋಗಬೇಕು ಅಂತಿದೆ, ಮತ್ತು ಏನು ಡೇಟ್ ಅದೇ ಹೋಗ್ಬೇಕಂತ ಏನಿದೆಯಲ್ಲ, ಸೊ ಅದ್ರ ಬಗ್ಗೆ ಮೊದಲನೇದಾಗಿ ಹೇಳ್ತೀನಿ. ಮೊದಲನೇದಾಗಿ ಡೇಟ್. ಸೊ ವಿದ್ಯಾರ್ಥಿಗಳಿಗೆ ಒಂದೊಂದು ಡೇಟ್ ಕೊಟ್ಟಿದ್ದಾರೆ, ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ತನಕ ಇದೆ. ಕೆಲವು ವಿದ್ಯಾರ್ಥಿಗಳು ಇಪ್ಪತ್ತೊಂದರ ತನಕನೂ ಕೊಟ್ಟಿದ್ದಾರೆ. ಸೊ ಈಗ ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಇತ್ತು, ನಾನು ಹೋಗಿಲ್ಲ, ಅಥವಾ ಹದಿನೇಳನೇ ತಾರೀಕಿದೆ, ನಾನು ಹದಿನೆಂಟಕ್ಕೆ ಹೋಗ್ತೀನಿ ಅಥವಾ ಹತ್ತೊಂಬತ್ತಕ್ಕೆ ಹೋಗ್ತೀನಿ ಆಗುತ್ತಾ? ಸೊ ಈಗ ಭಾನುವಾರ ಇದೆ ಹದಿನೇಳು. ಸೊ ಬೇರೆ ಬೇರೆ ಒಂದು ಆ ನಿಗದಿತ ದಿನಾಂಕದಂದೇ ಹೋಗಬೇಕಾ, ಇಲ್ಲಾಂದರೆ ನಮ್ಮನ್ನ ಕ್ಯಾನ್ಸಲ್ ಮಾಡಿಬಿಟ್ಟಿರ್ತಾರೆ, ರಿಜೆಕ್ಟ್ ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ ಅತಿ ಪರಿಶೀಲನೆಗೆ ಕಡ್ಡಾಯ ಹಾಜರಾಗಬೇಕು ಅಂತ ಇದೆ ಒಟ್ಟಿನಲ್ಲಿ, ಓಕೆನಾ. ಈಗ ಹದಿನೈದರಿಂದ ಇಪ್ಪತ್ತನೇ ತಾರೀಕು ತನಕ ಮಾಡ್ತಿದ್ದಾರೆ ಅಂದರೆ ನೀವು ಯಾವ ದಿನದಲ್ಲಾದರೂ ಹೋಗಿದ್ರೆ ನಡೆಯುತ್ತೆ. ಬಟ್ ಇವಾಗ ಕೆಲವೊಂದು ಸೆಂಟ್ರಲ್ಲಿ ಕೂಡ ಅದೇ ಥರ ಹೇಳ್ತಿದ್ದಾರೆ. ಈಗ ನಾನು ಹೋಗಿದ್ದು ಬ್ಯಾಂಗ್ಳೂರು ಅರ್ಬನ್ ಸೆಂಟ್ರಲ್ಲಿ ನಾನು ಹೋಗಿದ್ದು, ಸೊ ಬೆಂಗಳೂರು ಸಿಟಿ ಸೊ ಅರ್ಬನಲ್ಲಿ ನಾನು ಹೋಗಿರುವಂಥದ್ದು. ಸೊ ಮತ್ತು ನಮಗೆ ಕೆಲವು ಕಡೆ ಡಿಸ್ಟ್ರಿಕ್ಸಲ್ಲಿ ಹೇಳಿರೋದಂದರೆ ಸೊ ಅಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಏನೋ ಸಮಸ್ಯೆ ಇನ್ನೊಂದು ಮತ್ತೊಂದು ಆಗಿದೆ, ಅಥವಾ ಬಿ ಒ ಸೈನ್ ಬೇಕಿತ್ತು, ಅಥವಾ ಯೂನಿವರ್ಸಿಟಿ ಸೈನ್ ಬೇಕಿತ್ತು ಅಂದರೆ ಬೇರೆ ಬೇರೆ ಕಡೆ ಹೋಗಿ ಬರಬೇಕು ಸರ್, ಇನ್ನೊಂದು ಮತ್ತೊಂದು ಅಂತ ವಿದ್ಯಾರ್ಥಿಗಳು ಕೂಡ ಹೇಳ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನೆಂದರೆ ಸರಿ ಪರವಾಗಿಲ್ಲ, ಸೊ ಇನ್ನು ಒಂದಿನ ಬಿಟ್ಕೊಂಬನ್ನಿ, ಸೊ ಪರವಾಗಿಲ್ಲ ನಾಳಿದ್ದು ಬನ್ನಿ, ಈ ಥರನೂ ಕೂಡ ಹೇಳಿರುವಂಥದ್ದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸೆಂಟರ್ಗಳಲ್ಲಿ, ನೋಡಲ್ ಸೆಂಟರ್ಗಳಲ್ಲಿ ಸಿ ಟಿ ಇ ಅಥವಾ ಡಯಟ್ ಅಂತ ಏನು ಕರೀತಿರಲ್ಲ, ಸೊ ಅಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವೊಂದು ಕಡೆ ಸೊ ಓಕೆ ಆಯಿತು ಬನ್ನಿ ಅಂತಲೇ ಹೇಳ್ತಿದ್ದಾರೆ. ಇನ್ನು ಕೆಲವು ಕಡೆ ಏನಾದರೂ ಇಲ್ಲ ನಾವು ರಿಜೆಕ್ಟ್ ಮಾಡ್ಬಿಡ್ತೀವಿ ಹಾಗೆ ಹೀಗೆ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ಸೊ ಇದು ಡಿಪೆಂಡ್ಸ್ ಆಗುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋಕ್ಕೆ ಇಷ್ಟಪಡೋದೆ ಅಂದರೆ ನಿಮಗೆ ಸಾಧ್ಯ ಆದರೆ ಸೊ ಅವತ್ತೇ ಹೋಗ್ಲಿಕ್ಕೆ ಟ್ರೈ ಮಾಡಿ. ಸೊ ಸಾಧ್ಯ ಆಗಿಲ್ಲ, ತುಂಬ ಪ್ರಾಬ್ಲಮ್ ಆಯಿತು, ಸೊ ಇನ್ನೊಂದು ಮತ್ತೊಂದು ಈ ಥರ ಅನ್ನೋ ಪಕ್ಷದಲ್ಲಿ ನೀವು ಸೊ ಹೋಗೋದಕ್ಕೆ ಮುಂಚೆನೇ ಸೊ ಬೆಳಿಗ್ಗೆ ಆ ಟೈಮಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ಯಾರು ಹೆಡ್ ಹೆಡ್ ಇರ್ತಾರಲ್ಲ, ನೋಡಲ್ ಸೆಂಟರ್ನ ಹೆಡ್ ಇರ್ತಾರಲ್ಲ, ಅವರ ಬಳಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಸಮಸ್ಯೆ ಇದೆ, ನಾನು ಈ ಕಾರಣಕ್ಕೆ ಸೊ ನಾಳೆ ಹೆಂಗೆ ಬರ್ಬೋದಾ ಇನ್ನೊಂದು ಮತ್ತೊಂದು ಅಂತ. ಸೊ ಯಾಕಂದರೆ ಒಂದೊಂದು ಕಡೆ ಬೇರೆ ಬೇರೆ ರೂಲ್ಸ್ನ ಅವರವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವಾಗ, ಆ ಥರ ಆಗಿರುವಂಥದ್ದು. ಇಲಾಖೆ ಬಿಟ್ಟಿರೋದೇ ಒಂದು ರೂಲ್ಸ್ ಆದರೆ ಇವರು ಸಪ್ರೇಟಾಗಿ ಆ ಒಂದು ನೋಡಲ್ ಸೆಂಟರಲ್ಲಿ ಬೇರೆ ಬೇರೆ ಥರ ರೂಲ್ಸ್ಗಳನ್ನ ಸಣ್ಣ ಪುಟ್ಟ ರೂಲ್ಸ್ಗಳು ಮಾಡಿರ್ತಾರೆ, ಇಲ್ಲ ಅವತ್ತೇ ಬರಬೇಕು ಹಂಗೆ ಹಿಂಗೆ ಅಂತ. ಅವರು ಡೇಟನ್ನು ಕೊಟ್ಟಿರೋ ಉದ್ದೇಶ ಏನು ಗೊತ್ತಾ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಒಂದು ಅನಿಸಿಕೆ ಪ್ರಕಾರ ಅವರು ಡೇಟನ್ನು ಕೊಟ್ಟಿರೋ ಉದ್ದೇಶ, ಸೊ ಕಳೆದ ವರ್ಷದಲ್ಲಿ ಆ ಥರ ಏನಿಲ್ಲ, ಯಾವಾಗಾದ್ರೂ ವೆರಿಫಿಕೇಷನ್ ಮಾಡಿಸ್ಬೋದಾಗಿತ್ತು. ಸೊ ಈಗ ಅವರು ಡೇಟನ್ನು ಕೊಟ್ಟಿರೋ ಉದ್ದೇಶ ಏನಂದರೆ ವಿದ್ಯಾರ್ಥಿಗಳಿಗೆ, ಸೊ ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ಗೆ ಹೋಗುವಂಥ ವಿದ್ಯಾರ್ಥಿಗಳಿದಾರಲ್ಲ, ಸೊ ವೆರಿಫಿಕೇಷನ್ ಹದಿನೈದರಿಂದ ಇಪ್ಪತ್ತನೇ ತಾರೀಕು ನಡೆಯುತ್ತೆ ಅಂದರೆ ಸೊ ಎಲ್ಲರೂ ಹದಿನೈದನೇ ತಾರೀಕು ಹೋಗ್ಬಿಡ್ತಾರೆ, ಅಥವಾ ಎಲ್ಲರೂ ಏನೋ ಆರಾಮಾಗಿ ಹೋಗೋಣ ಬಿಡು ಅಂತ ಇಪ್ಪತ್ತನೇ ತಾರೀಕು ಹೋಗ್ತಾರೆ, ಅಥವಾ ಮಧ್ಯದಲ್ಲಿ ಹೋಗ್ತಾರೆ. ಸೊ ಹೀಗಾಗಿ ಒಂದಿನ ವಿದ್ಯಾರ್ಥಿಗಳು ಹೆಚ್ಚು ಸಂಖ್ಯೆ ಹೆಚ್ಚಾಗ್ಬೋದು, ಆ ಒಂದು ಕಾರಣಕ್ಕೆ ಅವರು ಡೇಟನ್ನು ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಮೆಚುರಿಟಿ ಒಂದು ಏಯ್ಟಿ ಟು ಸೆವೆಂಟಿ ವಿದ್ಯಾರ್ಥಿಗಳು ಆ ದಿನಾಂಕದಂದೇ ಬರ್ತಾರಲ್ಲ, ಇನ್ನು ವಿದ್ಯಾ ವಿದ್ಯಾರ್ಥಿಗಳು ಬೇಕಾದ್ರೆ ಒಂದಿನ ಎರಡು ಮೂರು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ಅನ್ನೋ ಥರ ಅವ್ರು ತಗೊಂಡಿರುವಂಥದ್ದು. ಹಾಗಾಗಿ ಡೇಟನ್ನು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಒಂದೇ ದಿನ ಬಂದಾಗ ಕ್ರ್ಯಾಶ್ ಆಗುತ್ತೆ ಅನ್ನೋ ಒಂದು ಸಮಸ್ಯೆಗಷ್ಟೇ.
ಸೊ ಡೇಟ್ ಪ್ರಕಾರನೇ ಬರಬೇಕು, ಡೇಟ್ ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಮಾಡಿ ಅಂತ ಇಲಾಖೆ ಕಡೆಯಿಂದ ಆದೇಶ ಕೊಟ್ಟಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಆದಷ್ಟು ರಿಕ್ವೆಸ್ಟನ್ನು ಮಾಡ್ಕೊಳ್ಳಿ ಅಷ್ಟೇ. ರಿಕ್ವೆಸ್ಟ್ ಮಾಡೋದು ಬಿಟ್ಟು ಇನ್ನೊಂದು ನೀವು ಅವ್ರ ಹತ್ರ ವಾದ ಮಾಡ್ಕೊಂಡು ನಿಂತ್ಕೊಂಡ್ರೆ ಸೊ ನಿಮ್ಮದು ಒಂದು ಅಲ್ಲಿ ಕೆಲಸ ಪ್ರೊಸೆಸ್ ಆಗಬೇಕಾಗಿರುತ್ತೆ. ಸೊ ಆ ಟೈಮಲ್ಲಿ ನೀವು ಅದೆಲ್ಲ ಮಾಡ್ಕೊಂಡು ನಿಂತರೆ ಸಮಸ್ಯೆ ಆಗ್ಬೋದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಸೊ ನಮ್ಮದು ಸಮಸ್ಯೆ ಆಗಿತ್ತು, ಹಿಂಗಾಗಿತ್ತು, ಹಂಗಾಗಿತ್ತು, ಆ ಒಂದು ಕಾರಣಕ್ಕೆ ನಾವು ಬರೋಕ್ಕಾಗಿಲ್ಲ. ಸೊ ಅಂತ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಅಂತೂ ಮಾಡಿ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಅಲೋ ಮಾಡ್ತಾರೆ, ಮೆಜಾರಿಟಿ ಕಡೆ ಅಲೋ ಮಾಡ್ತಿದ್ದಾರೆ. ಸೊ ಒಂದಿನ ಎರಡು ದಿನ ಮುಂದಿನ ಈ ಥರ ಸಮಸ್ಯೆ ಆದರೂ ಕೂಡ ವಿದ್ಯಾರ್ಥಿಗಳು ಗೊತ್ತಿರುತ್ತೆ, ಅವ್ರಿಗೂ ಕೂಡ ಗೊತ್ತಿರ್ತವೆ. ಸೊ ಯೂನಿವರ್ಸಿಟಿ ಸೈನ್ ಇನ್ನೊಂದು ಮತ್ತೊಂದು ಗೊತ್ತಿರಲ್ಲ, ಅಥವಾ ಬಿ ಒ ಸೈನ್ ಅಥವಾ ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಮಿಸ್ ಆಗಿರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ತೊಗೊಂಬರೋಕ್ಕೆ ಸಹ ಟೈಮ್ ಆಗುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಎಕ್ಸ್ಕ್ಯೂಸನ್ನು ಕೂಡ ಕೊಡ್ತಾರೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ತನಕ ವೆರಿಫಿಕೇಷನ್ ಇದೆ. ಕೆಲವ್ರಿಗೆ ಇಪ್ಪತ್ತೊಂದರ ತನಕ ಡೇಟ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಡೇಟ್ಸ್ಗಳಲ್ಲಿ ನೀವು ಹೋಗಬೇಕು ಅಂತ ಮಾಹಿತಿಗಳು ಇರುವಂಥದ್ದು. ಸೊ ಆ ಡೇಟಲ್ಲಿ ಯಾವುದೇ ಡೇಟ್ ಹೋದರೂ ಕೂಡ ನಡೆಯುತ್ತೆ, ಬಟ್ ಸೆಂಟರ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸೊ ಅವ್ರು ಯಾವ ಥರ ನಿರ್ಧಾರ ತಗೋತಾರೆ ಅಂತ. ಮತ್ತು ಟೈಮಿಂಗ್ಸ್ ಕೇಳ್ತಿದ್ರಿ, ಇಡೀ Karnataka ರಾಜ್ಯದಂತ ಇರೋಂಥ ಟೈಮಿಂಗ್ಸ್ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆ ನಂತರದಲ್ಲಿ ಅವರು ಆಫೀಸನ್ನು ಓಪನ್ ಮಾಡ್ತಾರೆ. ಹತ್ತು ಗಂಟೆ ನಂತರದಲ್ಲಿ ವೆರಿಫಿಕೇಷನ್ ಕೂಡ ಮಾಡ್ತಾರೆ. ಬಟ್ ವಿದ್ಯಾರ್ಥಿಗಳಿಗೆ ಸಂಜೆ ಆರು ಗಂಟೆ, ಕೆಲವೊಂದು ಕಡೆ ಏಳು ಗಂಟೆ ತನಕನೂ ಮಾಡ್ತಿದ್ದಾರೆ. ಸೊ ವಿದ್ಯಾರ್ಥಿಗಳ ಮೇಲೆ ಅವಲಂಬನೆ ಆಗಿರುತ್ತೆ ಅದು. ಸೊ ವಿದ್ಯಾರ್ಥಿಗಳು ಇರೋ ತನಕ ವೆರಿಫಿಕೇಷನ್ ಅಂತೂ ಮಾಡಿ ಅವರು ಪೂರ್ಣಗೊಳಿಸ್ತಾರೆ. ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.